ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger Insta ಪೇಜ್ಗೆ. So ನನ್ನ ಮೈಸೂರಿನ ಅಪ್ಕಮಿಂಗ್ ಮತ್ತೊಂದು ವಿಡಿಯೋ ಏನಂತ ಹೇಳಿದ್ರೆ ಮೈಸೂರು ಮೃಗಾಲಯಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರ ಹೋಗ್ತಾನೆ ಫುಲ್ ಚೆಕ್ಕಿಂಗ್ ಇದೆ ಕಣ್ರಿ, ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ. ಸೊ ನಾನು ಮೊಬೈಲ್ ಕ್ಯಾಮ್ರಾದಲ್ಲಿ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡೆ, ಅಲ್ಟಿಮೇಟ್ ಆಗಿತ್ತು. ಯಾಕಂತ ಹೇಳಿದ್ರೆ ನಾವು ಡೌನಿಂದ ಹೋದ್ವಿ, ಫ್ಲೈಓವರ್ ಅಂತ ಮೇಲ್ಗಡೆಯಿಂದ ಇದ್ದ ಕೆಳಗಡೆಯಿಂದ ಸಕ್ಕತ್ತಾಗಿತ್ತು.
ಎಷ್ಟು ಜನ ಇದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ಜನ. ಸ್ಯಾಟರ್ಡೆ ಆಗಿದ್ದಕ್ಕೆ ಈ ಥರ ಜನನೋ ಎಂಥದ್ದೇನೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ, ಹೆಂಗಾಗುತ್ತೆ ಅಂತ. ಸೊ ಬನ್ನಿ ಹೋಗೋಣ. ಇನ್ನೂ ತೋರಿಸ್ತಾ ಇದ್ದೀನಿ, ಇನ್ನೂ ಜಾಸ್ತಿ ಎಕ್ಸ್ಪ್ಲೋರ್ ಮಾಡ್ಬೇಕು ನಾನು ನಿಮಗೆ ತೋರಿಸ್ತೇನೆ ಅಷ್ಟು ಹೇಗಿದೆ ಅಂತ. ಅಂಡರ್ಗ್ರೌಂಡ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ಸಖತ್ತು ಥ್ರಿಲ್ಲಿಂಗ್ ಆಗಿದೆ.
ಇನ್ನು ಫ್ರೆಂಡ್ಸ್ ಒಳಗಡೆ ಹೋಗ್ತಾ ಟಿಕೆಟ್ ತೊಗೊಂಡು ಹೋಗಬೇಕು. ಸೊ ಪರ್ ಪರ್ಸನಿಗೆ ಹಂಡ್ರೆಡ್ ರುಪೀಸ್ ಏನೋ ಇತ್ತು, ಇವಾಗ ಜಾಸ್ತಿ ಆಗಿರ್ಬೋದು. ಹಾಗೆ ನೀವೇನಾದರೂ ಕ್ಯಾಮ್ರಾ, ಟ್ರೈಪಾಡು ಏನೇ ತೊಗೊಂಡಿದ್ರು ಎಲ್ಲದಕ್ಕೂ ಚಾರ್ಜಸ್ ಇದೆ, like five hundred six hundred ಆ ಥರ ಎಲ್ಲ ಚಾರ್ಜಸ್ ಇದೆ. ಸೊ ನಾನು ಅದಕ್ಕೆ ಯಾವುದೇ ಥರ ಕ್ಯಾಮ್ರಾ ಏನೂ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ, ಹಾಗೆ ಹೋಗಿ ಜಸ್ಟ್ ನಾನು ಮೊಬೈಲ್ ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡಿರುವಂಥದ್ದು. ಜೊತೆಗೆ ನೀವೇನಾದರೂ ಗಾಡಿ ಮೇಲೆ ಹೋಗ್ತಾ ಇಡೀ ಫುಲ್ ಟ್ರಾವೆಲಿಂಗ್ ಮಾಡ್ಕೊಂಡೇ ಹೋಗ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಟೂ ತೌಸಂಡ್ ಏನೋ ಪೇ ಮಾಡಿಸ್ಕೊಬೇಕು. ಸೊ ಪರ್ ಪರ್ಸನಿಗೆ two per two thousand rupees ಇರುತ್ತೆ. ಇಡೀ ಝೂನ ನೀವು ಗಾಡಿ ಮೇಲೆ ಹೋಗ್ಬೋದು, ಪ್ರತಿಯೊಂದ್ರ ಬಗ್ಗೆ ಅವರೇ ಮಾಹಿತಿ ಕೊಡ್ತಾರೆ.
ಇದಕ್ಕೆ ಲವ್ ಬರ್ಡ್ಸ್ ಅಂತ.
ಯಪ್ಪ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದು ಸೌಂಡ್ ಕೇಳೋಕ್ಕೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಒಳಗಡೆ ಆಗಿರೋದಕ್ಕೋಸ್ಕರ ಸ್ವಲ್ಪ ವೆಹಿಕಲ್ ಸೌಂಡೆಲ್ಲ ತುಂಬ ಕಮ್ಮಿ ಆಯಿತಾ ಕೇಳೋದು. ಫುಲ್ಲು ಪಕ್ಷಿದು ಪ್ರಾಣಿದೇ ಸೌಂಡ್ ಕೇಳಿಸ್ತಾ ಇತ್ತು, ಸಖತ್ ಖುಷಿಯಾಗಿತ್ತು. ಹಾಗೆ ನೀವು ಪ್ರತಿ ಒಂದು ಪಕ್ಷಿನೂ ನೋಡೋಕೆ ಹೋದಾಗನೂ ಸೊ ಅವ್ರದ್ದು ಬಗ್ಗೆ ಎಲ್ಲ ಇನ್ಫಾರ್ಮೇಷನ್, ಎಷ್ಟು ವರ್ಷ ಅವ್ರ ಒಂದು ಜೀವನಾವಧಿ ಆಗಿರ್ಬೋದು, ಯಾವ ಬ್ರೀಡು, ಜೊತೆಗೆ ಯಾವ ಏರಿಯಾದಿಂದ ಯಾವ ಊರಿಂದ ತೊಗೊಬಂದಿರೋವಂಥದ್ದು, ಪ್ರತಿಯೊಂದು ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಸೊ ಅದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನವಿಲು ಪಕ್ಷಿಗಳಲ್ಲೆಲ್ಲ ಈ ಥರ ವಿವಿಧತೆ ಇದೆ ಅಂತ ನನಗೆ ಗೊತ್ತಾಗಿದ್ದೆ ನಿನ್ನೆ.
ಕಿತ್ತೋಗಿದಪ್ಪ ಎಲ್ಲಾದ್ರದ್ದು ಉದುರೋಗಿದೆ.
ಯಾಕಂತ ಹೇಳಿದ್ರೆ ನಂಗೆ ಅದನ್ನು ನೋಡಿದಾಗನೇ ಗೊತ್ತಾಗಿರುವಂಥದ್ದು. ನಂತರ ನಾನು ನೋಡಿರುವಂಥದ್ದು ಪ್ರತಿಯೊಬ್ಬರು ಏನು ಅನ್ಕೋತಾರೆ, ಅಯ್ಯೋ ಇಷ್ಟೆಲ್ಲ ದುಡ್ಡಲ್ಲ, ಇಷ್ಟೆಲ್ಲ ಜನ ಬರ್ತಾರಲ್ಲ, ಅಯ್ಯಪ್ಪ ಎಷ್ಟು ದುಡ್ಡು ಮಾಡ್ಬೋದೇನೋ ಅಂತ ಅನ್ಕೊತೀರ. ಬಟ್ ಒಳಗಡೆ ಹೋದಾಗನೇ ನಿಮಗೆ ಗೊತ್ತಾಗುತ್ತೆ ಅದಕ್ಕೊಂದು ಮೇಂಟೆನೆನ್ಸಿಂದ ಹಿಡಿದು ಪ್ರತಿಯೊಂದಕ್ಕೂ ಎಷ್ಟು ಖರ್ಚಾಗತ್ತೆ ಅಂತ.
ಗುಬ್ಬಿ ಚಿವ್ ಚಿವ್ ಅಂತ ಹೆಂಗಂತ ಎದ್ದು.
ಹಾಗೆ ನನ್ನ ಪಕ್ಕದಲ್ಲಿರೋ ಆಂಟಿ ಹೇಳ್ತಾಯಿದ್ರು, ಈ ಗುಬ್ಬಚ್ಚಿ ಚ್ಯೂ ಚ್ಯೂ ಅಂತ ಇದೆ ಅಂತ. ಅದಕ್ಕೆ ನನ್ನ ಫ್ರೆಂಡ್ ಹೇಳಿದ್ರು, ಇಲ್ಲ ಅದು ಕಾ ಕಾ ಅಂತಿದೆ ಅಂತ ಹೇಳಿ. ನಿಮ್ಗೆ ಯಾವ ಥರ ಕೇಳಿಸ್ತು ಅಂತ ಮಿಸ್ ಮಾಡಿದೆ ಕಮೆಂಟ್ ಹಾಕಿ. ಇನ್ನು ನೀವು ನೋಡ್ತಾ ಇದ್ದೀರಾ ಮೊಬೈಲ್ ಕ್ಯಾಮ್ರಾ ಅಷ್ಟಲ್ಲ, ನೀವು ಎದುರುಗಡೆ ಹೋದಾಗನೇ ನಿಮ್ಮ ಕಣ್ಣು ಕ್ಯಾಮ್ರಾನೇ ಪೂರ್ತಿ ಝೂಮ್ ಹಾಕಿ ನೋಡುತ್ತೆ. ಬಟ್ ಮೊಬೈಲಲ್ಲಿ ಅಷ್ಟು ಕ್ಲೀನಾಗಿ ನಾನು ಎಷ್ಟೇ ಝೂಮ್ ಮಾಡಿದ್ರು ಕ್ಲೀನಾಗಿ ಪಕ್ಷಿಗಳನ್ನ ತೋರ್ಸೋಕೆ ಆಗ್ತಾ ಇರಲಿಲ್ಲ. ಬಟ್ ಲಿಟ್ರಲಿ ನೀವೇನಾದರೂ ಮೈಸೂರು ಝೂಗೆ ಇನ್ನೂವರೆಗೂ ಬಂದಿಲ್ಲ ಅಂದರೆ ಮಿಸ್ ಮಾಡಿದೆ ಒಮ್ಮೆ ಬನ್ನಿ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಪ್ರಾಣಿ ಬಗ್ಗೆ ಪಕ್ಷಿ ಬಗ್ಗೆ ನೀವು ನೋಡ್ತಾ ಹೋಗ್ಬೋದು. ಜೊತೆಗೆ ಅಲ್ಲಿರುವಂತಹ ಪರಿಸರ ಆ ಒಂದು ಕ್ಯೂಟ್ನೆಸ್ ಓವರ್ಲೋಡೆಡ್ ಆಗಿರುವಂತಹ ಆ ಪಕ್ಷಿಗಳನ್ನ ನೋಡಿದ್ರೆ ಒಂಥರ ಕಣ್ ಕಣ್ ಫುಲ್ ಸಂತೋಷ ಆಗುತ್ತೆ, ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಅದರೊಳಗೂ ಎಷ್ಟೋ ಪಕ್ಷಿನ ನಾನು ನೋಡಿರಲಿಲ್ಲ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಬಿಳಿ ನವಿಲನ್ನ ನೋಡಬೇಕು ನೋಡಬೇಕು ಅಂತ ಹೇಳಿ.
ಎಷ್ಟು ಬೆಲೆ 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 ಉಂಟು ನೋಡು.
ನಾನು ಇಲ್ಲಿ ನೋಡಿದೆ, ಸಖತ್ ಖುಷಿ ಆಗೋಯ್ತು. ಅದರೊಳಗೂ ಇನ್ನೂ ಸುಮಾರಷ್ಟು ತೋರಿಸ್ತೇನೆ. ಸೊ ಅಲ್ಟಿಮೇಟ್ ಆಗಿ ಅದರೊಳಗೂ ಫ್ರೆಂಡ್ಸ್ ಜೊತೆಗೆಲ್ಲ ಹೋದರೆ ಉಂಟಲ್ಲ, ಸಿಕ್ಕಾಪಟ್ಟೆ ಮಜಾ ಮಾಡ್ಬೋದು. ಅದೇ ನೀವು ಒಂದಿಬ್ಬರು ಮೂರು ಜನ ಎಲ್ಲ ಹೋದರೆ ಅಷ್ಟು ಫನ್ ಆಗಲ್ಲ, ಬಟ್ ರಶ್ ಜನ ಹೋದರೆ ಸಖತ್ ಫನ್ ಆಗಿರತ್ತೆ. ಹಾಗೆ ಸೊ ಇವಾಗ ನೀವು ನೋಡ್ತಾ ಇದ್ರೆ ಹತ್ತಿರ ಅಂತ ಅನ್ನಿಸ್ತಾ ಇದೆ. ನೋಡ್ತಾ ನೋಡ್ತಾ ಸ್ಟಾರ್ಟಿಂಗ್ ಒಂದು ಹುಮ್ಮಸ್ಸಿತ್ತು. ಸೊ ಹೋಗಿ ನೋಡ್ಬೋದು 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 ಅಂತ ಹೇಳಿ ನೋಡ್ತಾ ಇದ್ರೆ ವುಡ್ ಕಟ್ಟರ್ ಪೂರ್ತಿ ವುಡ್ ಕಟಿಂಗ್ ಹೆಂಗೆ ಮಾಡ್ತದೆ ಅಂತ ನೀವೇ ನೋಡಿ.
ಮತ್ತೆ ಹಾ, ನಾ ಚುಚ್ಚು ಅಂದ್ರೆ ಕೂಡಲೇ ಗೊತ್ತಾಯ್ತು ನೋಡೋದಕ್ಕೆ.
ಇನ್ನು ನಾ ಹೇಳಿರೋ ಹಾಗೆ ಪ್ರತಿಯೊಂದು ಪಕ್ಷಿ ಪಕ್ಕಕ್ಕೂ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಹಾಗೆ ಸಾಕಷ್ಟು ಪಕ್ಷಿ ಅಷ್ಟೆಲ್ಲ ಇಯರ್ಸ್ ಬದುಕತ್ತಾ ಅಂತ ನೋಡೋಂಥ ಪಕ್ಷಿ ಎಷ್ಟೊಂದೆಲ್ಲ ಇದ್ದಾವೆ. ಸೊ ಇದನ್ನೆಲ್ಲ ನೋಡ್ಬೇಕಂದ್ರೆ ನೀವು ಮೈಸೂರು ಝೂಗೆ ಬರಬೇಕು.
ಗಲೀಜ್ ಪ್ಲೇಸೆಂಟ್.
ವಾ, ಚೆನ್ನಾಗಿದೆ ನೋಡು. ಅದು ಅಲ್ಟಿಮೇಟ್ ಆಗಿದೆ ನೋಡು. ಇದು ಗೋಲ್ಡ್ ಪೇಷಂಟ್. ಇದನ್ನ ನೋಡ್ತೀನಲ್ಲ.
ಹೌದಾ? ಬಟ್ ನಾನು ಇಲ್ಲಿವರೆಗೂ ನೋಡ್ಲಿಲ್ಲ. ಅಲ್ಲಿ ನೋಡು, ಬೂದಿ ಬಣ್ಣದ್ದು.
ಮೂಮೆಂಟ್ ಮಾಡುತ್ತೆ ನೋಡೋದು.
ಅಯ್ಯೋ, ಅದು ಸೈಡಿಗೆ ಹೋಗ್ಬಿಡ್ತಾ.
ಅದೆಲ್ಲಿದೆ? ಹಾ, ಇದು ನಾವು ನೋಡ್ತಿರ್ತೀವಿ, ಇದು ನಮಗೆ ಕಾಣತ್ತೆ. ಇದು ಅಕ್ಕಿ ಅಂಗಡಿ ಎಲ್ಲ ಇರುತ್ತಲ್ಲ, ನಾನು ಅಲ್ಲಿ ನೋಡಿದ್ದೀನಿ.
ರೈನ್ಬೋ ಮುಂದೆ ಹೋದಾಗ ಬರ್ಲಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡು.
ಗಿರಿ ಅಲ್ಲಿದೆ ನೋಡು, ಆ ಮರದ ಮೇಲೆ ನೋಡು.
ನೋಡ್ತಾ ಹೋದರೆ ಸಿಕ್ಕಾಪಟ್ಟೆ ಪಕ್ಷಿಗಳ ಬಗ್ಗೆ ನೋಡ್ತಾ ಹೋಗ್ಬೋದು. ಇಷ್ಟೆಲ್ಲ ವೆರೈಟೀಸ್ ಇತ್ತಾ ಅಂತ ನನಗೆ ಗೊತ್ತಾಗಿದೆ ಮೈಸೂರು ಝೂಗೆ ಬಂದ್ರ ಮೇಲೆ. ಕೋಳಿಲೂ ವೆರೈಟೀಸ್, ಪಕ್ಷಿಲೂ ವೆರೈಟೀಸ್, ಗಿಳಿಲೂ ವೆರೈಟೀಸ್, ಲವ್ ಬರ್ಡ್ಸಲ್ಲೂ varieties, varieties varieties varieties. Only ನೀವು ನೋಡೋವಂಥದ್ದು ವೆರೈಟೀಸ್. ಕೆಲವೊಂದು ಸಲ ಅನ್ಸತ್ತೆ ಈ ಪ್ರಾಣಿ ಪಕ್ಷಿ ಒಂದೇ ಗೂಡೊಳಗಿರೋಕ್ಕೆ ಎಷ್ಟು ಕಷ್ಟ ಆಗತ್ತಲ್ಲ ಅಂತ. ಕೆಲವೊಂದು ಸಲ ಅನ್ಸುತ್ತೆ ಹೊರಗಿನ ಜಗತ್ತು ನೋಡಿದಾಗ ಇಲ್ಲೆಷ್ಟೋ ಸೇಫ್ ಆಗಿದ್ದಾರೆ ಅಂತ. ನಿಮ್ಗೇನು ಅನ್ಸತ್ತೆ? ಸೊ ಇಲ್ಲಿರೋದು ಸೇಫಾ ಅಥವಾ ಹೊರಗಡೆ ಜಗತ್ತಲ್ಲಿರುವಂತಹದ್ದು ಸೇಫಾ ಏನಂತ ಹೇಳಿ ಕಮೆಂಟ್ ಹಾಕಿ. ಇನ್ನು ನೋಡ್ತಾ ನೋಡ್ತಾ ಸಿಕ್ಕಾಪಟ್ಟೆ ಪಕ್ಷಿಗಳ ಬಗ್ಗೆ ಸಿಗ್ತಾ ಹೋಗ್ತದೆ. ಅದರೊಳಗೂ ಆ ಪಕ್ಷಿ ನೋಡ್ತಾ ನೋಡ್ತಾ ನಿಜವಾಗ್ಲೂ ಕಾಲೇ ಒಂದು ಸ್ವಲ್ಪ ಅಲ್ಲಾಡ್ದ. ಪಕ್ಷಿ ನೋಡೋಕ್ಕೆ ನಂಗೆ ಕಾಲು ಸುಸ್ತಾಗೋಯ್ತು. ಆ ಕೋಳಿ ಒಳಗೂ ವೆರೈಟೀಸ್, ಆ ಪುಕ್ಕಗಳೆಲ್ಲ ಎಷ್ಟು ಜೋರಿದ್ವು. ನಾನು ನಮ್ಮ ಊರ ಕಡೆ ಎಲ್ಲ ಕೋಳಿಗಳೆಲ್ಲ ಇದ್ವು, ಬಟ್ ಈ ಥರ ಇರಲಿಲ್ಲಾಗಿತ್ತು.
ಆಹಾ,
ಅಷ್ಟು ಚೆನ್ನಾಗಿತ್ತು ಗೊತ್ತಾ. ಆದರೆ ಏನು ಹೇಳಿ, ಲೈಕ್ ಒಂದೊಂದು ಕಡೆನೇ ನೀವು ಒಂದು ಎರಡು ಒಂದು ಎರಡು ನೋಡ್ತಾ ಹೋಗ್ಬೋದಿತ್ತು. ಮಸ್ತ್ ಅವ್ರದ್ದೇ ಒಂದು ಜಗತ್ತಲ್ಲಿ ಅವ್ರು ಮಸ್ತಾಗಿದ್ದರು. ಸೊ ಅದನ್ನ ನೋಡ್ತಾ ನೋಡ್ತಾ ನಮ್ದು ಅವತ್ತಿನ ದಿನ ಬರೀ ಪಕ್ಷಿ ನೋಡಿದ್ರೊಳಗೆ ಒಂದು ತಾಸು ಆಗೋಗ್ಬಿಡ್ತು.
ಎಷ್ಟು ದೊಡ್ಡ ದೊಡ್ಡ ಆಗಿದೆ ನೋಡ್ ನಾವು.
ಸೊ ಒಂದು ತಾಸು ಹೇಗೆ ಹೋಯ್ತೋ ಗೊತ್ತಾಗಲಿಲ್ಲ. ನಂತರ ನನ್ನ ಟೈಮ್ ಬೇರೆ ಆಗ್ಬಿಟ್ಟಿತ್ತು. ತುಂಬ ಸ್ಕೆಡ್ಯೂಲ್ಸ್ ಎಲ್ಲ ಇಟ್ಕೊಂಡು ಬಂದಿದ್ದೆ, ಬಟ್ ಆ ಸ್ಕೆಡ್ಯೂಲ್ ಪ್ರಕಾರ ನಂಗೆ ಹೋಗೋಕ್ಕೆ ಆಗಿರಲಿಲ್ಲ. ನಂತರ ನಾನು ಅಷ್ಟು ನೋಡಿದ್ರ ಮೇಲೆ ನೀವು ಇಲ್ಲಿ ಯಾವ್ಯಾವ ಪಕ್ಷಿ ನೋಡ್ತಿರಲ್ಲ, ಇದಿಷ್ಟು ಒಂದು ಮ್ಯಾಪ್. ಸೊ ಇಷ್ಟು ಪಕ್ಷಿಗಳ ಬಗ್ಗೆ ನೀವಿಲ್ಲಿ ನೋಡ್ತಾ ಹೋಗಿರುವಂಥದ್ದು. ಇನ್ನು ಅದಿಷ್ಟು ನೋಡಿಕೊಂಡು ನಂತರ ಮತ್ತೆ ನಾ ಮುಂದೆ ಬಂದು ಇನ್ನೂ ಇಷ್ಟು ಪಕ್ಷಿಗಳ ಬಗ್ಗೆ ಎಲ್ಲ ಇದ್ದಿದ್ವು. ಸೊ ನನ್ನ ನನ್ನ ತಂಗಿ ಅದನ್ನೆಲ್ಲ ನೋಡ್ಕೊಂಡು, ಅದರೊಳಗೂ ನನ್ನ ತಂಗಿ ಬಗ್ಗೆ ಏನು ಗೊತ್ತಾ, ರಿಸರ್ಚ್ ಏನೇ ಒಂದು ಬಗ್ಗೆ ಯಾವ ರಿಸರ್ಚ್ ಪ್ರಕಾರ ಎಲ್ಲದನ್ನು ನೋಡ್ತಾ ಹೋಗ್ತಾಳೆ. ಇದಕ್ಕೆ ಆಯಸ್ಸು ಎಷ್ಟು, ಇದ್ರ ಬಗ್ಗೆ ಎಂತ, ಎಲ್ಲಿಂದ ತೊಗೊಬಂದಿದ್ದಾರೆ, ಯಾವ ಊರಿಂದ ತೊಗೊಬಂದಿದ್ದಾರೆ. ಸೊ ಇಲ್ಲಿ ಬರೀ ಕರ್ನಾಟಕದ ಒಂದೇ ಅಲ್ಲ, ಭಾರತದಿಂದ ಒಂದೇ ಅಲ್ಲ, ಹೊರದೇಶದಿಂದ ತೊಗೊಬಂದಿರುವಂತಹ ಎಷ್ಟೋ ಪಕ್ಷಿಗಳನ್ನ ಇಲ್ಲಿ ಸಾಕಿದ್ದಾರೆ.
ವಾವ್, ಇದು ಚೆನ್ನಾಗಿದೆ ನೋಡು, ಉಲ್ಟಾ ಕುಂತ ಬಿಟ್ಟೈತಿ. ಬಾ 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 ಬಾ.
ಅದು ಖುಷಿ. ಯಾಕಂತ ಹೇಳಿದ್ರೆ ಇದನ್ನ ನೋಡಿರ್ಲಿಕ್ಕೆ ಇಲ್ಲ ಅನ್ನೋ ಪಕ್ಷಿಗಳನ್ನೆಲ್ಲ ನಾವಿಲ್ಲಿ ನೋಡ್ತೀವಿ. ಸೊ ಬುಕ್ಕಲ್ಲಿ, ಪುಸ್ತಕದಲ್ಲಿ, ಟಿ ವಿಲಿ ನೋಡಿರುವಂಥ ಪಕ್ಷಿಗಳಲ್ಲದೆ ಎಷ್ಟೋ ಪಕ್ಷಿಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಒಂದೊಂದು ಸಣ್ಣ ಸಣ್ಣ ವ್ಯತ್ಯಾಸ ಕೂಡ ಅದರೊಳಗೆ ಎಲ್ಲೋ, ರೆಡ್ಡು, ದೊಡ್ಡ ಮೂಗು, ಸಣ್ಣ ಮೂಗು ಅಂತೆಲ್ಲ ಪಕ್ಷಿಗಳೆಲ್ಲ ಇದ್ದಿದ್ವು. ಸೊ ನೋಡ್ತಾ ನಾನಂತೂ ಖುಷಿ ಪಡ್ತಾ ಇದ್ದೆ, ನನ್ನ ತಂಗಿ ಅಂತೂ ಅದರೊಳಗೂ ರಿಸರ್ಚ್ ಮಾಡ್ತಾ ಇದ್ಲು. ಸೊ ಅಷ್ಟೇ ನೋಡ್ತಾ ನೋಡ್ತಾ ಇಲ್ಲೊಂದು ಅದ್ಭುತವಾಗಿರುವಂತಹ ಕಲೆನ ನೋಡಿದೆ. ಇಲ್ಲಿ ನೀವು ನೋಡ್ತಾ ಇರೋದು ಮೇಲ್ಗಡೆಯಿಂದ ಬ್ಯಾಂಬೋ ಟ್ರೀ. ಸೊ ಬನ್ನಿ, ಇನ್ನು ಅದ್ಭುತವಾಗಿರುವಂತಹ ಕಲೆಗಾರರನ್ನ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಹೆಸರುಗಳನ್ನ, ಪ್ರವೀಣು, ಪವನು, ಸಹನ, ಸ್ನೇಹ, ತೇಜು, ಪ್ರತಾಪ್, ಏನೇನೆಲ್ಲ ಹೆಸರಿದ್ವು. ಸೊ ಇವೆಲ್ಲ ಹೆಸರು ಯಾರಿಗೋಸ್ಕರ ಬರ್ದಿದ್ರೋ ಗೊತ್ತಿಲ್ಲ. ಮರದಲ್ಲೂ ಕೆತ್ತನೆ ಮಾಡಿರುವಂತಹ ಇಂಥ ಕಲಾವಿದರಿಗೆ ದೊಡ್ಡ ಚಪ್ಪಾಳೆ. ಯಾಕಂತ ಹೇಳಿದ್ರೆ ಅಷ್ಟು ಜನ ಇದ್ರು ಸಹ ಇವರ ಒಂದು ಕಲೆನ ತೋರಿಸಿರುವಂತಹ ಅಂಥ ಕಲಾತ್ಮಕ ಜನರಿಗೆ ದೊಡ್ಡ ನಮಸ್ಕಾರ. ಜೊತೆಗೆ ಈ ಕಲೆನ ಇಲ್ಲಿಗೆ ಮುಗಿಸಿ, ಜೊತೆಗೆ ಬಾಯಿಗೆ ಕೈಗೆ ಒಂದಷ್ಟು ಕೆಲಸ ಕೊಡೋದಲ್ದೆ ಹೋಗಿ ಪ್ರಾಣಿಗಳ ಬಾಯಿಗೆ ಕೈ ಹಾಕ್ಬಿಟ್ರೆ ಏನಾಗತ್ತಂತ ನಾನು ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನನಗೆ ಸಿಕ್ಕಿದ್ದು ಈ ಚಿರತೆ. ಸೊ ಇಲ್ಲಿ ನಿಂತಿರೋ ಚಿರತೆ ನೋಡಿ ನಿಜವಾದ ಚಿರತೆ ಅನ್ಕೊಂಡ್ರೆ, ನೋ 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 ನೋ, ನೀ ಇದು ನಿಜವಾದ ಚಿರತೆ ಅಲ್ಲ, ನಾನು ಬೆಕ್ಕು ಅಂತ ಹೇಳ್ತಾ ಇದ್ದೆ. ಸೊ ಬೆಕ್ಕನ್ನ ನೋಡ್ತಾ ನೋಡ್ತಾ ಮುಂದೆ ಹೋದಾಗ ನಿಮಗೆ ಸಿಕ್ಕಿದ್ದು ನಿಜವಾದ ಚಿರತೆ. ಸೊ ಚಿರತೆ ನೋಡೋಕೆ ಹೋದಾಗ ನನಗೊಂದು ಕ್ರೇಜ್ ಇತ್ತು, ವಾವ್ ಇಷ್ಟು ಚೆನ್ನಾಗಿರತ್ತಲ್ವಾ ಅಂತ ಹೇಳ್ಕೊಂಡು. ಬಟ್ ಅವರಿಗಂತಾನೆ ಮನೆ ಎಲ್ಲ ಮಾಡಿರೋದು ನೋಡಿ, ನಾನು ಹುಲಿ, ನಾನು ಚಿರತೆ ಅಂತ ಹೇಳ್ಕೊಂಡು ಅದೊಂದು ರಾಜ ರೋಷವಾಗಿ ಓಡಾಡ್ತಿತ್ತು. ಸೊ ಮುಂದಗಡೆ ನಮ್ಮಂಥವ್ರು ನೋಡ್ಕೊಂಡು ಖುಷಿ ಪಡ್ತಾ ಇದ್ವಿ. ಸೊ ನೀವು ಕೂಡ ನೋಡಿ, ನಾವು ನೋಡ್ತಾ ಇಷ್ಟು ಸಣ್ಣ ಚಿರತೆ ಅಲ್ಲ, ಇಷ್ಟು ಸಣ್ಣ ಚಿರತೆ ಅಲ್ಲ, ಏನಾಗ್ಬೋದು ಮುಂದಗಡೆ ಹೋದ್ರೆ ಅಂತ ಅನ್ಕೋತಿದ್ವಿ. ಸೊ ನೋಡಿ, ಇದು ಚಿರತೆ, ಚಿರತೆ ವಾಕ್ ಮಾಡ್ತಾ ಇದೆ. ಸೊ ಕ್ಯಾಟ್ ವಾಕ್ ಆಯಿತು, ಚಿರತೆ ವಾಕ್ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನೋಡ್ತಿರೋಂಥದ್ದು ಚಿರತೆ ವಾಕ್. ಸೊ ನೋಡ್ತಾ ನೋಡ್ತಾ ದಿನ ಕಳ್ದಿದ್ದೆ ಗೊತ್ತಾಗಿಲ್ಲ ಕಣ್ರಿ. ಇಷ್ಟು ನಡೆಯೋ ಅಷ್ಟರೊಳಗೆ ನಂಗೆ ಅರ್ಧ ಸುಸ್ತಾಗೋಗ್ಬಿಡ್ತು. ನಂತರ ನಾನು ಬಂದಿದ್ದೆ ಇನ್ನು ಮುಂದೆ ಹುಲಿ, ಸಿಂಹ ಎಲ್ಲ ಇತ್ತು. ಸೊ ನೋಡ್ತಾ ಹೋಗೋಣ ಅಂತ ಹೇಳಿ ಅದ್ರೊಳಗೂ ಚಿತ್ರ ಝೂ ಅಂತ ಬರ್ಕೊಂಡಿತ್ತು. ಅವರಿಗೋಸ್ಕರನೇ ಪ್ಲೇ ಗ್ರೌಂಡ್ ಥರ ಎಲ್ಲ ಆಟ ಆಡಿ ಅದ್ರೊಳಗೂ ಹುಲಿ, ಈ ಚಿರತೆ ಇದನ್ನೆಲ್ಲ ಬಿಟ್ಟು ನೆಕ್ಸ್ಟ್ ನೀವು ಕರಡಿ ಇದೆಲ್ಲ ನೋಡ್ತಾ ಹೋದ್ರೆ ಎಷ್ಟು ಮಸ್ತ್ ಮಸ್ತು. ನಾನು ಅನ್ಕೊಂತಿದ್ದೆ ಪಾಂಡ ಸಿಗ್ಬೇಕಿತ್ತು, ಪಾಂಡ ಸಿಗ್ಬೇಕಿತ್ತು ಅಂತ. ಯಾಕಂದ್ರೆ ಪಾಂಡ ನೋಡ್ಬೇಕಂತ ರಾಶಿ ಆಸೆ ಇತ್ತು, ಬಟ್ ಪಾಂಡ ಇರ್ಲಿಲ್ಲಾಗಿತ್ತು. ನೀವು ನೋಡ್ತಾ ಇದ್ದೀರಲ್ಲ, ಇದು ಜಾಗ್ ಮಾಡ್ತಾ ಇದೆ. ಸೊ ಈ ಥರ ಜಾಗ್ನ ನೀವೆಲ್ಲಾದ್ರೂ ನೋಡಿದಿರಾ ತಪ್ಪದೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಮಸ್ತಾಯ್ತು. ಅದ್ರೊಳಗೂ ಏನ್ ಗೊತ್ತಾ, ನಂತರನೇ ನಾನು ನನ್ನ ತಂಗಿ ಒಂಥರ ಮಾತಾಡ್ತಾ ಇದ್ರೆ, ನನ್ನ ಜೊತೆಗೆ ಇನ್ನೊಂದಿಷ್ಟೆಲ್ಲ ಜನ ಇದ್ರಲ್ಲ, ಅವರು ಬೇರೆ ಬೇರೆ ಥರ. ಅದ್ರೊಳಗೆ ಒಂದು ಹುಡುಗ ನೋಡ್ಬೇಕಿತ್ತು, mummy can I take this to home, can I take this to home, can we take this pet for my home ಅಂತೆಲ್ಲ ಹೇಳ್ತಾ ಇದ್ರು.
ಓ, ನಾಯಿ ಮರಿ ತರ ಇದೆ.
Hey, this is not a pet baby ಅಂತ ಹೇಳ್ಕೊಂಡು ಅವ್ರ ಅಮ್ಮ ಹೇಳ್ತಾ ಇದ್ರು.
ಅಲ್ಲಿ ನೋಡೋದು ಹೆಂಗೆ ಒಂಥರ ಸಖತ್ ಕ್ಯೂಟ್ ಆಗಿದೆ ನೋಡು.
ಇದನ್ನೆಲ್ಲ ಕೇಳಿಸ್ಕೊಂಡು ನಾನು ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೆ, ವಾವ್ ಇದು ಪೆಟ್ಟ, ಇದೇನಾದ್ರು ಹೊರದೇಶನ, ಇದು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಹಾಕಿ ತಿನ್ಸೋಕ್ಕಾಗತ್ತಾ ಅಂತ ಅದಕ್ಕೆ ಅಂತ ಇದ್ರು. ತಗೊಂಡು ಹೋದ್ರ ಮೇಲೆ ಅವ್ರಿಗೆ ಗೊತ್ತಾಗತ್ತೆ ಏನು ತಗೊಂಡು ತಿನ್ನಿಸ್ಬೋದು ಅಂತ. ನಾವು ನೋಡ್ತಾ ಇರ್ತೀವಿ ಇದು ತುಂಬ ಕ್ರೂರಿ ಹಾಗೆ ಹೀಗೆ ಅಂತ, ಬಟ್ ಅವ್ರವ್ರು ಏನು ಒಂದು ಸಮಾನದವರು ನೋಡ್ತಾ ಇದ್ದೀರಾ, ಹುಲಿ ಹುಲಿ ಸೇರ್ಕೊಂಡಾಗ ಹುಲಿ ಥರನೇ ಆಡ್ತಿದ್ದೆ. ಮತ್ತು ಅವರೊಂದು ಆಟ ನೋಡೋಕ್ಕೆ ನಮ್ಗೊಂಥರ ಸಖತ್ತಾಗಿತ್ತು. ಅದರೊಳಗೆ ನಾನು ಒಂದಿಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ತಕ್ಕೊಂಡೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರ ಪೂರ್ತಿ ಒಂದು ಕ್ಲಿಯರ್ ಪಿಕ್ಚರು ಸಖತ್ತಾಗಿತ್ತು. ಎದುರುಗಡೆ ಫುಲ್ ಕವರ್ ಮಾಡಿದ್ರು, ಯಾವುದೇ ಥರಂತಹ ರಿಸ್ಕ್ ಇಲ್ಲ. ಸೊ ಅಲ್ಟಿಮೇಟಾಗಿ ಎಂಜಾಯ್ ಮಾಡ್ತಾಯಿದ್ರು. ಮತ್ತೊಂದು ಹೇಳೋದೇನು ಗೊತ್ತಾ, ನೀವೇನಾದರೂ ಬರ್ತಾ ಇದ್ರ ಇಷ್ಟೇ ಪ್ರೊವೈಡ್ ಮಾಡ್ತಾರೆ. ಲೈಕ್ ಅವರು ಹೊರಗಡೆಯಿಂದ ಯಾವುದೇ ಥರ ಕವರ್ಸು, ಪೇಪರ್ಸು, ತಿಂಡಿ ಏನು ತಗೊಂಡು ಹೋಗಬೇಡಿ ಅಂತ ಹೇಳ್ತಾರೆ. ಬಟ್ ಕೆಲವೊಂದು ಜನ ಇರ್ತಾರೆ ಅದರೊಳಗೂ ಡಸ್ಟ್ ಮಾಡ್ತಾರೆ.
ಅದು ಗೊತ್ತಾಗತ್ತೆ ಅನ್ಸತ್ತೆ, ಇವರೆಲ್ಲ ವಿಡಿಯೋ ಮಾಡ್ತಿದ್ರು ಚಂದ ಪೋಸ್ ಕೊಡ್ಬೇಕಂತ ಆ ಥರ ಮಾಡೋದೇನೋ ಅನ್ಸ್ತಾ ಇದೆ ನನಗೆ.
ನಾ ಹೇಳೋದು ಒಂದೇ, ಪ್ಲೀಸ್ ಡಸ್ಟ್ ಮಾಡಬೇಡಿ. ಇಂಥ ಒಂದು ಲಿಟ್ರೇಚರ್ನ ಹೀಗೆ ಇಡೋಣ, ನೇಚರ್ನ ಸಖತ್ತಾಗಿ ಈ ನೇಚರ್ನ ಹೀಗೆ ಮೇಂಟೈನ್ ಮಾಡೋಣ.
ಈಗ ನಮ್ಮನೆ ನಾಯಿ ಬೆಕ್ಕೆಲ್ಲ ಹೆಂಗೆ ಹಂಗೆ ಅದು.
ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನೋಡೋಕೆ ಸಿಗುವಂಥದ್ದು.
ಅದ್ ನೋಡಿ ಈಗ ಏನಾದ್ರು ಮಾಡತ್ ನೋಡು.
ಯಾಕಂತ ಹೇಳಿದ್ರೆ ಇದೆಲ್ಲ ನೋಡೋಕ್ಕಾಗೋದಿಲ್ಲ, ನೋಡೋಕ್ಕಾದ್ರೆ ಅದು ನಮ್ಮ ಎದುರುಗಡೆ ಬಂದರೆ ನಾವಿರೋದು ಇಲ್ಲ ಅನ್ಸತ್ತೆ.
ಆ ಹಕ್ಕಿನ್ ತಿನ್ನೋ ತನಕ ಬಿಡಲ್ಲ ಅನ್ಸುತ್ತೆ.
ಹಾಗಾಗಿ ಇನ್ನು ನೀವು ನೋಡ್ತಾ ಇದ್ದೀರಾ, ನೋಡ್ತಾ ನೋಡ್ತಾ ಇದೆಲ್ಲ ನೋಡ್ಕೊಂಡಾಯಿತು, ಸಖತ್ ಖುಷಿ ಆಯಿತು, ಎಂಜಾಯ್ ಮಾಡಿದೆ.
ಕ್ಯಾಮ್ರಾನೇ ಬೇರೆನೆ, ಮೊಬೈಲ್ ಕ್ಯಾಮ್ರಾನೇ ಬೇರೆ.
ನೋಡ್ತಾ ನೋಡ್ತಾ ಟೈಮ್ ಆಯಿತು, ಕಾಲು ನೋವು ಬಂತು. ಎಷ್ಟೋ ಪ್ಲ್ಯಾನ್ ಹಾಕಿದ್ದೆ. ಏನಂತ ಹೇಳಿದ್ರೆ ನೀವೇನಾದರೂ ಮೈಸೂರು ಝೂಗೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಂದ್ಸಲ ಫಿಕ್ಸ್ ಆಗಿ, so half an hour one hour ಒಳಗೆ ಕವರ್ ಮಾಡೋಕ್ಕಾಗಲ್ಲ. ಸೊ ನೀವು ಗಾಡೀಲಿ ಏನಾದರೂ ಬರ್ತಾ ಇದ್ದೀರಾ ಅಂದರೆ ಈಸಿಲಿ ನೀವು ಕವರ್ ಮಾಡ್ಬೋದು. ನಡ್ಕೊಂಡು ಬರ್ತೀರಾ ಅಂತ ಹೇಳಿದ್ರೆ minimum four to five hours ಬೇಕು ನೀವು ಅಲ್ಲಿ ಪೂರ್ತಿ ನೋಡೋದಾಗಿದ್ರೆ. ಇನ್ನೂ ಇಲ್ಲಿ ನೋಡ್ತಾ ಇದ್ದೀರಾ ತುಂಬ ತೆಂಗಿನ ಮರ, ಇನ್ನು ಅಡಿಕೆ ಮರ ಸುಮಾರೆಲ್ಲ ತಂದಿಟ್ಟಿದ್ರು. ಸೊ ನಡೋಕ್ಕೋಸ್ಕರ ತುಂಬ ಚಂದ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಫುಲ್ ನೈಸರ್ಗಿಕ ಅಲ್ಟಿಮೇಟ್ ಆಗಿತ್ತು ಆ ಒಂದು ವ್ಯೂ. ನಾನು ಇಷ್ಟು ನೋಡ್ತಾ ಹಾಂ ಮುಗೀತಲ್ಲ ಹೋಪ್ ಆಯಿತಾ ಅಂತ ಹೇಳ್ಕೊಂಡು ನಾನು ನನ್ನ ಫ್ರೆಂಡ್ಸು ನನ್ನ ತಂಗಿ ಎಲ್ಲ ಮಾತಾಡ್ಕೊಂಡಿದ್ವಿ. ಅಷ್ಟೊತ್ತಿಗೆ ಗೊತ್ತಾಯಿತು ನಾವಿನ್ನೂ ಬಂದಿದ್ದು just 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 thirty percent, ಇನ್ನೂ ಸೆವೆಂಟಿ ಪರ್ಸೆಂಟ್ ನೀವಿಲ್ಲಿ ನೋಡ್ತಾ ಹೋಗ್ತೀರಾ. ಯಾಕಂತ ಹೇಳಿದ್ರೆ ನಾವಿನ್ನು ಪಕ್ಷಿ ಮತ್ತು ಪ್ರಾಣಿ ಬಗ್ಗೆ ನೋಡ್ತಾ ಹೋದರೆ ಇಲ್ಲಿ ಎಷ್ಟೋ ಪಕ್ಷಿಗಳು ಇನ್ನೂ ಇದ್ದಿದ್ವು.
ಹಾ.
ಇನ್ನು ಜಿರಾಫೆ ಸಖತ್ತಾಗಾಯ್ತು ಕಣ್ರಿ, ಕ್ಯೂಟ್ ಕ್ಯೂಟ್ ಆಗಿತ್ತು. ನನಗೆ ಜಿರಾಫೆ ನೋಡಿದಾಗ ಸಖತ್ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಅವರು ಲೈಕ್ ತಿನ್ನೋದಾಗಿರ್ಬೋದು, ಆ ಒಂದು ವೇ ಇಷ್ಟು ಚಂದ ಫೋರ್ಸ್ ಕೊಡ್ತಾರೆ. ನಾನು ಫಸ್ಟ್ ಎಂತ ಆಯಿತು ಗೊತ್ತಾ, ನಾನು ನನ್ನ ತಂಗಿ ಹೋಗಬೇಕಾದ್ರೆ ಫಸ್ಟ್ ಆ ಕಡೆಯಿಂದ ಎಂಟ್ರಿ ತೊಗೊಂಡ್ವಿ. ಬಟ್ ನಾನು ಅಂದ್ಕೊಂಡೆ, ಹೇ ಇದೊಂದು ಸ್ಟ್ಯಾಚು ಲೈಕ್ ಒಂದು ಏನು ಒಂದು ಗೊಂಬೆ ನಿಲ್ಸಿದಾರೆ ಅಂತ ಅಂದ್ಕೊಂಡು ನಾನು ನಂತರ ನೋಡಿದ್ರೆ ಅದು ನಿಜವಾದ ಜಿರಾಫೆ. ಸೊ ಅದು ಒಂಚೂರು ಕಲ್ಲನ್ನು ಕತ್ತನ್ನು ಹಿಂಗೆ ಹಿಂಗೆ ಅಲ್ಲಾಡಿಸ್ಲೂ ಇಲ್ಲ. ಆಮೇಲೆ ಮತ್ತೊಂದು ನಾನೇನು ನೋಡಿಲ್ಲ ಅಂತ ಹೇಳಿದ್ರೆ ಝೀಬ್ರಾನ್ ನೋಡಿಲ್ಲ. ಸುಮಾರು ಆಸೆ ಇಟ್ಟಿದ್ದೆ ಝೀಬ್ರಾ ನೋಡಬೇಕು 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 ಅಂತ. ನನ್ನ ಕಣ್ಣಿಗೆ ಝೀಬ್ರಾ ಕಾಣಿಸ್ಲಿಲ್ಲ, ಮೋಸ್ಟ್ಲಿ ಇಲ್ಲದೆ ಇರಬಹುದು, ಗೊತ್ತಿಲ್ಲ. ಸೊ ನಾನು ನೋಡ್ಬೇಕಂತ ಹೋಗಿದ್ದು ಪಾಂಡನ, ಪಾಂಡ ಒಂದು ಮಿಸ್ ಆಯಿತು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಜಿರಾಫೇಸು, ಇದ್ರೊಳಗೂ ಎಷ್ಟು ವಯಸ್ಸು ಇರುತ್ತೆ, ಹಾಗೆ ಎಲ್ಲಿಂದ ತಗೊಂಡು ಬಂದಿದ್ದಾರೆ, ಇದೆಲ್ಲದ್ರ ಬಗ್ಗೆನೂ ಇದೆ. ಸೊ ಅಂದ್ಕೊಂಡೆ ನಾವಾದರೆ ಮನುಷ್ಯರು ನಮ್ಮ ಕಷ್ಟನ ನೋವನ್ನ ಎಲ್ಲದನ್ನು ಹೇಳ್ಕೊಬೋದು, ಅದೇ ಪ್ರಾಣಿಗಳು ಅವ್ರಿಗೆ ಕಷ್ಟನೋ ನೋವು ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ. ಬಟ್ ಈ ಥರ ಝೂ ಅಲ್ಲಿರೋದ್ರಿಂದ ಅವ್ರು ಇನ್ನೂ ಎಷ್ಟೋ ಜನ ಎಷ್ಟೋ ದಿನಗಳು ಬದುಕ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಎಷ್ಟೋ ಜನ ನೋಡ್ಬೋದು ಅದನ್ನು, ಅದ್ರ ಬಗ್ಗೆ ಮಾಹಿತಿ ತಗೋಬೋದು ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ.
ಸೊ ಎಲ್ಲ ಪ್ರಾಣಿಗಳ್ನು ನೀವು ನೋಡ್ತಾ ಹೋಗ್ಬೋದು. ಹಾಗೆ ಇದನ್ನು ಮಕ್ಳಿಗೆ ತೋರಿಸೋದ್ರಿಂದ ಅವ್ರು ಜಸ್ಟ್ ಬುಕ್ಕಿನ ಹುಳುಗಳು ಲೈಕ್ ಬುಕ್ಕಲ್ಲಿ ಮಾತ್ರ ನೋಡ್ಕೊಂಡಿರ್ತಾರೆ. ಬಟ್ ಈ ಥರ ಒಂದು ಝೂ ಕರ್ಕೊಬಂದಾಗ ಅವ್ರಿಗೆ ಪ್ರತಿಯೊಂದು ಪ್ರಾಣಿ ಬಗ್ಗೆ ಪಕ್ಷಿ ಬಗ್ಗೆನೂ ನೋಡ್ತಾ ಹೋಗ್ಬೋದು. ಅವರು ಕಲಿಯುವಂತಹ ಎಷ್ಟೋ ಮಾಹಿತಿಗಳನ್ನ ಸಿಗ್ತದೆ. ಜೊತೆಗೆ ನನಗೆ ವಿಚಿತ್ರ ಅನ್ಸಿದ್ದು ಕ್ರೊಕೊಡೈಲ್. ಅದರೊಳಗೆ ಏನು ಗೊತ್ತಾ, ನಾನು ಮೊಬೈಲ್ ತೆಗಿಯೋಕ್ಕೂ ಏ ಮತ್ತು ಬೈದರೆ ಕಷ್ಟ, ವಿಡಿಯೋ ಮಾಡ್ತಾ ಇದ್ದೀವಿ, ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತಿದ್ರು ನನ್ನ ಫ್ರೆಂಡ್ಸ್ ಮತ್ತು ಇವರೆಲ್ಲ. ಎಂಥ ಮಾರೈತಿ ಮೊಬೈಲಲ್ಲಿ ವಿಡಿಯೋ ಮಾಡೋದೆಲ್ಲ ತೊಂದರೆ ಇಲ್ಲ ಅಂತ ಅದಕ್ಕೆ ಸುಮಾರು ಫೋರ್ಸ್ ಕೊಟ್ಟೆ. ಇನ್ನೂ ಇಲ್ಲದಂತಹ ಡಕ್ಗಳನ್ನ ನೋಡ್ತಾ ಹೋದರೆ ಅಂತೂ ಸಕ್ಕತ್ತಾಗಿತ್ತು ಕಣ್ರಿ, ಎಷ್ಟು ಚಂದ ಚಂದ ಇದ್ವು ಗೊತ್ತಾ. ಸೊ ಇದನ್ನೆಲ್ಲ ನೋಡ್ಬೇಕಂದ್ರೆ ನೀವು ಬರಬೇಕಾಗಿರೋದು ಬೇರೆ ನಮ್ಮ ಮೈಸೂರು ಝೂಗೆ. ಸೊ ಮೈಸೂರು ಝೂ ಅಂತೂ ಅಲ್ಟಿಮೇಟ್ ಆಗಿತ್ತು. ಅದ್ರ ನಡೆದು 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 ಸಿಕ್ಕಾಪಟ್ಟೆ ಸಾಕಾಯಿತು. ಇವಾಗ ಹೇಗೆ ಮಾತಾಡಿ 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 ಸಾಕಾಯಿತು, ಹಾಗೆ ನಡೆದು ನಡೆದು ಸಾಕಾಗೋಯ್ತು. ಲಾಸ್ಟ್ಲಿ ಹೆಂಗಾಗಿತ್ತಂದರೆ, ಬೆಳಗ್ಗೆ ನಾವು ಬೆಟ್ಟಕ್ಕೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಂದಿದ್ದ ನಾವು ಬೆಟ್ಟಕ್ಕೆ ಹೋಗೋಕ್ಕಾಗಲಿಲ್ಲ. ಆಮೇಲೆ ಊಟ ಮಾಡಿ ಸೀದಾ ಮೈಸೂರು ಝೂಗೆ ಹೋದ್ವಿ. ಆಮೇಲೆ ಸಂಜೆ ಹೋಗ್ತಾ ಮೈಸೂರು ಪ್ಯಾಲೇಸ್ ಹತ್ರ ಹೋಗಬೇಕು ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡಿದ್ದು. ಬಟ್ ನಾನು ಹೋಗಿದ್ದು ಊಟ ಮಾಡಿ like two thirty three o'clock ಅನ್ನಂಗೆ ನಾನು ಮೈಸೂರು ಝೂಗೆ ಹೋಗಿದ್ದೆ. ಬಟ್ ನಾವು ಹೊರಗಡೆ ಬರೋಷ್ಟ್ರೊಳಗೆ ಸೆವೆನ್ ಓ ಕ್ಲಾಕು. ಆಮೇಲೆ ಪಕ್ಕದಲ್ಲಿರುವಂಥ ಏನು ಗೊತ್ತಾ, ಅಲ್ಲೇ ಫಿಶ್ ಕ್ಯಾನಲ್ ಇದೆ. ಸೊ ನೀವು ಅಲ್ಲಿ ನೋಡೋಕೆ ಹೋಗ್ಬೋದು. ಬಟ್ ರಶ್ ಕಾಸ್ಟ್ಲಿ ಇತ್ತು. ಬೇರೆ ಮೀನು ನೋಡೋಕೆ ಅಷ್ಟೆಲ್ಲ ಯಾರು ಕೊಡ್ತಾರೆ, ಯಾಕಂದರೆ ಬಡ್ಜೆಟ್ ಫ್ರೆಂಡ್ಲಿ ನಾವಿದ್ವಿ. ಸೊ ಬಡ್ಜೆಟು ನಾವು ಇಟ್ಕೊಬಂದಿದ್ದು ಫೈವ್ ತೌಸಂಡ್ ಆಗಿತ್ತು. ಬಟ್ ರೂಮು ಅದಕ್ಕೆ ನಮಗೆ ಟೂ ತೌಸಂಡ್ ಹೋಗ್ಬಿಡ್ತು. ಹಾಗಾಗಿ ಇನ್ನು ಲಾಸ್ಟ್ಲಿ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದೊಂದು ದೊಡ್ಡ ಹಾಲ್ ಆಯಿತಾ. ಸೊ ಎದುರುಗಡೆ ನಿಮಗೆ sweet, cake, ice cream, chocolates ಎಲ್ಲದೂ ಸಹ ಸಿಗುತ್ತೆ. ಸೊ ಅಲ್ಲಿ ಹೋಗಿ ನೀವು ತಂದು ಇಲ್ಲಿ ತಿನ್ಬೋದು. ಇಲ್ಲಿ ಪ್ರತಿಯೊಂದು ಸ್ಕ್ರೀನಲ್ಲಿ ಆನೆ ಬಗ್ಗೆ ಹಾಗೆ ಎಲ್ಲರಂತ ಎಂತ ಗೊತ್ತಾ, ಒಂದೊಂದು ಸಾಕಿರ್ತಾರಲ್ವ. ಸೊ ಫಸ್ಟು ನಾವೀಗ ಒಂದು ಪ್ರಾಣಿನ ಮೇಂಟೈನ್ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಪಳಗಿಸ್ಬೇಕು. ಸೊ ಅಂಥವ್ರು ಪಳಗಿಸಿರೋ ಬಗ್ಗೆ, ಹಾಗೆ ಆನೆ ಬಗ್ಗೆ ಟ್ರೈನಿಂಗ್ ಕೊಡೋದು, ಇದ್ರದ್ದೆಲ್ಲದ್ರದ್ದು ಮಾಹಿತಿ ಅಲ್ಲಿ ಕೊಡ್ತಾಯಿದ್ರು. ಸೊ ಅಲ್ಲಿ ನಾವು ಒಂದು ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಅಲ್ಲೊಂದಿಷ್ಟು ಸ್ಕ್ರೀನಲ್ಲಿ ನೋಡಿಕೊಂಡು ಆನೆ ನೋಡೋಕೆ ಬಂದ್ವಿ, ಕರಡಿ ನೋಡೋಕೆ ಬಂದ್ವಿ. ಆನೆ ನೋಡ್ತಾ ಇದ್ದೀರಾ. ಸೊ ಆನೆ ನೋಡ್ಬೇಕಂದ್ರೆ ನಾವು ಹಿಂದೆಗಡೆಯಿಂದ ನೋಡಿರೋದು, ಮುಂದೆಗಡೆಯಿಂದ ಬೇರೆ ವ್ಯೂ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸ್ತಿತ್ತು ಅಂತ. ಮತ್ತು ಅಲ್ಲಿಗೆ ನೋಡ್ಕೊಂಡು ಹೋಗ್ಬೇಕಂದ್ರೆ ಮತ್ತೆ ನೂರು ಮೀಟರ್ ಹೋಗ್ಬೇಕಿತ್ತು. ನಾನು ಸರಿಸುಮಾರು ಅದೊಂದು ಅವತ್ತೊಂದು ಏಳೆಂಟು ಕಿಲೋಮೀಟ್ರ್ ನಡೆದ್ನೇನೋ, ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋ ಅಷ್ಟರೊಳಗೆ ಸುಸ್ತಾಗ್ಬಿಡ್ತಿತ್ತು. ಹಾಗೆ ಕೋತಿಗಳಿಗೋಸ್ಕರನೇ ಎಷ್ಟು ಚಂದ ಚಂದ ಅವ್ರಿಗೊಂಥರ ಆಟ ಆಡೋಕ್ಕೆ ಮನೆ ಎಲ್ಲ ಮಾಡಿದರು. ನಿಜವಾಗ್ಲೂ ಸಖತ್ ಸೂಪರ್ಬಾಗಿತ್ತು. ಹಾಗೆ ನೋಡೋದ್ರಿಂದ ನಿಮಗೆ ದುಡ್ಡು ಖರ್ಚಾಗ್ಬೋದು ಅಂತ ಅನ್ನಿಸ್ಬೋದು, ಬಟ್ ಲಿಟ್ರಲಿ ಹೇಳ್ತೇನೆ, ಇದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗತ್ತೆ. ಸೊ ಅದರಿಂದ ಅವರಿಗೆ ಅಲ್ಲಿ ಪ್ರಾಣಿಗಳಿಗೆ ಊಟ ಹಾಕೋದ್ರಿಂದ ಹಿಡಿದು ಅದಕ್ಕೆ ಮೇಂಟೆನೆನ್ಸು ಪ್ರತಿ ಒಂದಕ್ಕೂ ತುಂಬ ಯೂಸ್ಫುಲ್ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನೋಡ್ತಾ ಇದ್ದೀರಾ, ಸೊ ಸಖತ್ ಚಂದ ಇತ್ತು ಆಯಿತಾ. ಇಲ್ಲಿ ನಾವು ನೋಡುವಂಥದ್ದು ಎರಡು ಮೂರು ಜಾತಿ, ಬಟ್ ಅಲ್ಲಿ ನೋಡ್ತಾ ನೋಡ್ತಾ ಸಿಕ್ಕಾಪಟ್ಟೆ ಜಾತಿ. ಸೊ ಕೋತಿ, ಗೋರಿಲ್ಲ ಎಲ್ಲದನ್ನು ನೋಡ್ತಾ ಹೋಗ್ಬೋದು. ಸಖತ್ ಚಂದ ಇತ್ತು. ಆದರೆ ಅದೇ ನೋಡೋಕ್ಕೆ ಚಂದ, ಖುಷಿ ಎಲ್ಲದೂ ಸಿಗತ್ತೆ. ಬಟ್ ಅದೇ ಎಂಜಾಯ್ಮೆಂಟ್ನ ಮಾಡಿಕೊಂಡು ಒಂಥರ ಫ್ರೆಂಡ್ಸ್ ಜೊತೆಗೆ ಹೋದಾಗ ಸಖತ್ ಫನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಇನ್ನು ಮೈಸೂರಿಂದ ನೀವು just forty kilo forty rupees ಕೊಟ್ಟರೆ ನಿಮ್ಗೆ ಇಲ್ಲಿ ಕರ್ಕೊಬಂದ್ಬಿಡ್ತಾರೆ. ಜೊತೆಗೆ ಅಲ್ಲೇ ಅಕ್ಕಪಕ್ಕದಲ್ಲಿ ತಿಂಡಿ ಎಲ್ಲ ಇರ್ತದೆ. ಸೊ ನೀವು ಮೈಸೂರು ಝೂನ ಕಂಪ್ಲೀಟ್ ಮಾಡಿಕೊಂಡು ಅಲ್ಲಿ ಹೋಗಿ ತಿನ್ಕೊಂಡು ಉಣ್ಕೊಂಡು ಬರ್ಬೋದು. ಹಾಗೆ ಲಾಸ್ಟ್ಲಿ ನಾನು ಮುಂದೆ ಹೋಗಿದ್ದೆ ಹಾವನ್ನ ನೋಡೋಕ್ಕೆ, ಬೆಕ್ಕು ನೋಡೋಕ್ಕೆ. ಬೆಕ್ಕಲ್ಲಿ ಯಾವ್ಯಾವ ಥರ ವೆರೈಟೀಸ್ ಇತ್ತು ಅಂದರೆ ನೀವು ಗೆಸ್ ಕೂಡ ಮಾಡಿರ್ಲಿಕ್ಕಿಲ್ಲ. ಕರಡಿ ಬೆಕ್ಕು, ಒಂಥರ ಬ್ಲ್ಯಾಕ್ ಬೆಕ್ಕಾಗಿರ್ಬೋದು, ಚೀತಾ ಬೆಕ್ಕು, ಪ್ರತಿಯೊಂದು ನೀವು ಅಲ್ಲಿ ನೋಡ್ತಾ ಹೋಗ್ಬೋದು. ಸೊ ನೋಡ್ತಾ ನೋಡ್ತಾ ನಾನು ಅದೇ ಅಂದೆ, ಬೆಕ್ಕಲ್ಲಿ ಇಷ್ಟೆಲ್ಲ ವೆರೈಟೀಸ್ ಉಂಟಾ, ನಾವು ನೋಡಿರೋದೇ ಎರಡು ಮೂರು ಜಾತಿ ಬೆಕ್ಕು, ಅದರೊಳಗೂ ಮನೆ ಇರೋ ಬೆಕ್ಕು ನೀವು ನೋಡಿರ್ತೀರ. ಬಟ್ ಇಲ್ಲಿ ಅಷ್ಟೆಲ್ಲ ಬೆಕ್ಕನ್ನ ನೀವು ನೋಡ್ಬೋದು. ಆಮೇಲೆ ಗೋರಿಲ್ಲ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅದು ಅಲ್ಲಿ ಜೋಕಾಲಿ ಆಡೋದ್ರಿಂದ ಹಿಡಿದು ನಾನು ಸುಮಾರು ವಿಡಿಯೋ ಮಾಡಿರ್ಲಿಲ್ಲಾಗಿತ್ತು. ಬಟ್ ಸ್ವಲ್ಪ ವಿಡಿಯೋ ನಾನು ಅಂದರೆ ಕಣ್ಣೆಲ್ಲ ನೋಡ್ಕೊಂಡು ಸುಮಾರು ಹೊತ್ತು ಅಲ್ಲಿ ನಿಂತ್ಕೊಂಡು, ಅದ್ರೊಳಗೂ ಕಾಲು ಸಿಕ್ಕಾಪಟ್ಟೆ ನೋವಾಗ್ತಿತ್ತು ಅಲ್ವಾ, ಸೊ ಅಲ್ಲೇ ಕೂತ್ಕೊಂಡು ಫನ್ ಮಾಡ್ಕೊಂಡಿದ್ದಿದ್ವಿ.
ಅಂದ್ರೆ ಇದು ಪಾಪ ಬೇಜಾರು ಒಬ್ಬರೇ ಇದಾರೆ ಅದು ಸ್ವಲ್ಪ ಹೊತ್ತಿನ.
ಅಲ್ಲಿ ಜೋಕಾಲಿ ಆಡ್ತಾಯಿತ್ತು, ಅದು ಮಾಡ್ತಿತ್ತು, ಅದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಖುಷಿ ಆಗ್ತಾ ಇರ್ತಿತ್ತು. ಸೊ ಲಾಸ್ಟ್ಲಿ ನೀವು ನೋಡ್ತಾ ಇದ್ದೀರಾ, ಅದೇ ಹೇಳ್ತಾ ಇದ್ದೀನಲ್ಲ, ಲಾಸ್ಟ್ಲಿ ಮತ್ತೆ ಲಾಸ್ಟ್ಲಿ ಮತ್ತೆ ಅಷ್ಟೆಲ್ಲ ಇದ್ದಾವೆ ಅಲ್ಲಿ ಪ್ರಾಣಿಗಳು, ಲೈಕ್ ಕೌಂಟ್ಲೆಸ್ ಅಂತಲೇ ಹೇಳ್ಬೋದು. ಅಷ್ಟು ಚಂದ ಇದ್ದಿದ್ವು. ಹಾಗೆ ಎಷ್ಟೋ ಪ್ರಾಣಿಗಳನ್ನ ನಾವು ಬುಕ್ಕಲ್ಲಿ ನೋಡ್ತಾ ಇದ್ವಿ, ಅದನ್ನೆಲ್ಲ ನಾವು ನೋಡ್ತಾ ಇರೋವಂಥದ್ದು. ಇನ್ನು ಆನೆ, ಆನೆ ನೋಡ್ತಾ ಇದ್ದೀರಾ, ಎಷ್ಟೋ ಮಸ್ತ್ ಮಾಡ್ತಿದ್ರು ಗೊತ್ತಾ. ಕಬ್ಬನ್ನೆಲ್ಲ ಕೊಟ್ಟರೆ ಅದ್ರ ಜೊತೆಗೆ ಆಟ ಆಡ್ತದೆ. ಹಾಗೆ ಅಲ್ಲಿ ಒಂದೆರಡು ಕೋಲ್ನೆಲ್ಲ ನಿಲ್ಸಿದ್ರೆ ಆಯ್ತಾ, ಅದ್ರ ಜೊತೆಗೆ ಫೈಟಿಂಗ್ ಮಾಡೋ ಥರದ್ದು ಅದೆಲ್ಲ ಮಾಡ್ತಿರ್ತದೆ, ಮಜಾ ಮಜಾ ಇರ್ತದೆ. ಸೊ ನಾನು ಸಕ್ಕರೆ ಬೈಲಿಗೆ ಹೋದಾಗನೂ ಮಸ್ತ್ ಎಕ್ಸ್ಪೀರಿಯನ್ಸ್. ಯಾಕಂತ ಹೇಳಿದ್ರೆ ಸಕ್ಕರೆ ಬೈಲಿಗೆ ಹೋದಾಗ ನಾವು ಅದನ್ನು ಮುಟ್ಬೋದಿತ್ತು, ಎಲ್ಲದನ್ನು ಮಾಡ್ಬೋದಿತ್ತು. ಬಟ್ ಇಲ್ಲಿ ಮುಟ್ಟೋಕ್ಕೆಲ್ಲ ಆಗೋದಿಲ್ಲ. ಬಟ್ ನೀವು ಮಸ್ತ್ ಮಾಡ್ಬೋದು, ಯಾಕಂತ ಹೇಳಿದ್ರೆ ಆ ನೋಡ್ತಾನೆ ಎಂಜಾಯ್ ಮಾಡ್ಬೋದು. ಪ್ರತಿಯೊಂದು ಪ್ರಾಣಿನೂ ಎಷ್ಟು ಫನ್ ಮಾಡುತ್ತೆ ಅಲ್ಲ, ಬರೀ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಅಷ್ಟೇ ಫನ್ ಇರತ್ತೆ ಅಂತ ಹೇಳಿ. ನೆಕ್ಸ್ಟ್ ಅಲ್ಲೇ ಹೋಗ್ತಾ ನೀವು ಕಾರಂಜಿ ನೋಡ್ತಾ ಹೋಗ್ಬೋದು. ಸೊ ಅಲ್ಲೇ ಮುಂದಗಡೆ ಹೋಗಿ ಇನ್ನೂ ದೊಡ್ಡ ಕಾರಂಜಿ ಕೂಡ ಸಿಗತ್ತೆ. ಬಟ್ ನಾನು ಅದನ್ನು ನೋಡಿರ್ಲಿಕ್ಕೆ ಹೋಗಿಲ್ಲಾಗಿತ್ತು, ಯಾಕಂದರೆ ಆಲ್ರೆಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಹಾಗಾಗಿ ಮತ್ತು ಅದರೊಳಗೂ ಇನ್ನಷ್ಟು ವ್ಲಾಗ್ ಮಾಡಬೇಕು ಅಂತೆಲ್ಲ ತುಂಬ ತಲೆಯಲ್ಲಿತ್ತು. ಬಟ್ ಈ ಸಲ ನಾನೇನು ಮೈಸೂರ್ದು ವಿಡಿಯೋ ಮಾಡಿದ್ದೆ, ಬಟ್ ಎಲ್ಲದನ್ನು ಕವರ್ ಮಾಡೋಕ್ಕಾಗಿಲ್ಲ. ಮತ್ತೊಮ್ಮೆ ಬರಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡು ಈ ಸಲ ಬಂದಿರುವಂಥದ್ದು. ಆಮೇಲೆ ಇವಾಗ ನೋಡ್ತಾ ಇದ್ದೀರಾ, ನಾನು ಕರ್ಕೊಂಡು ಹೋಗ್ತಿರುವಂಥ ಹಾವು ನೋಡೋಕ್ಕೆ. ಸೊ ಹಾವಲ್ಲಿ ಎಷ್ಟೆಷ್ಟು ವೆರೈಟೀಸ್ ಇತ್ತು ಗೊತ್ತಾ. ಹಾಗೆ ಎಂತ ಗೊತ್ತಾ, ನಾನು ಇಲ್ಲಿ ಮಾತಾಡ್ತಾ ಒಂದು ಹಂಗೆ ಒಬ್ಬರು ಗೈಡರ್ ಥರನೇ ಇದ್ದರು ಅನ್ಸುತ್ತೆ, ಅವರೇ ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಡ್ತಾಯಿದ್ರು. ಇದು ಇಷ್ಟು ವಿಷ, ಇದು ಇದು ಹೀಗೆ, ಅದು ಹಾಗೆ, ಇದ್ರ ಸಿಂಪ್ಟಮ್ಸ್ ಹೀಗೆ ಅಂತೆಲ್ಲ ಹೇಳ್ಕೊಂಡು. ಅವಾಗ ಹೇಳ್ತಾ ಹೇಳ್ತಾ ನನಗೆ ಹೆದರಿಕೆ ಆಗ್ತಿತ್ತು, ಯಪ್ಪ ಬೇಡ, ನಮಗೆ ಗೊತ್ತಿರೋದಂಥದ್ದು ಒಂದು ಐದಾರು ಜಾತಿ ಹಾವು, ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಜಾತಿ. ಅದರೊಳಗೂ ಇದು ಕಲರ್ಸ್ ಒಳಗೆ ಡಿಫ್ರೆನ್ಸು ಅಂತೆಲ್ಲ ಇತ್ತು. ನಾನು ಅದೇ ನೋಡ್ತಾ ಇದ್ದೆ, ಕಲರ್ಸಲ್ಲಿ ಡಿಫ್ರೆನ್ಸ್ ಎಲ್ಲ ಇರ್ತದೆ, ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ಬೋದು ಅಂತ ಅನ್ನಿಸ್ತಾ ಇತ್ತು. ಬಟ್ ವಿಚಿತ್ರ, ಬಟ್ ನಿಜವಾಗ್ಲೂ ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಎಷ್ಟೋ ಪ್ರಾಣಿಗಳಿಗೆ ಒಂದು ಶೆಲ್ಟರು, ಎಷ್ಟೋ ಜನಕ್ಕೆ ಇಲ್ಲಿಂದ ಒಂದು ಕೆಲಸ ಸಿಗ್ತಿದೆ ಅಂತಲೇ ಹೇಳ್ಬೋದು. ತುಂಬ ಜನ ಎಂಪ್ಲಾಯೀಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಸೊ ಅವ್ರಿಗೆಲ್ಲ ಒಂದು ಎಂಪ್ಲಾಯ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೊ ಮಸ್ತ್ ಇತ್ತು. ಅದೇ ಹೇಳ್ತೀವಲ್ಲ, ಇಲ್ಲಿ ನೋಡ್ಲಿಕ್ಕೆ ಚಂದ ಕಾಣ್ತದೆ, ಅದು ಎದುರುಗಡೆ ಎಲ್ಲ ಬಂದ್ಬಿಟ್ರೆ ಡರ್ ಆಗ್ಬಿಡ್ತೀವಿ. ಸೊ ಇಷ್ಟು ಹೇಳ್ತಾ ನೀವು ನೋಡ್ತಾ ಇದ್ದೀರಾ. ಸೊ ಇದು ಮೈಸೂರು ಝೂ ಹೇಗಿದೆ ಅಂತ ಹೇಳಿ. ಇನ್ನು ನಿಮಗೆ ಹೋಟೆಲ್ಸ್ ಆಲ್ರೆಡಿ ಹೇಳಿದಂಗೆ ಸ್ನ್ಯಾಕ್ಸು, ಹೋಟೆಲ್ಲು ಇವೆಲ್ಲ ಕೂಡ ಅವೈಲಬಲ್ ಇದೆ ಅಲ್ಲಿ. ನೀವು ಅಲ್ಲಿ ಕೂಡ ತಿನ್ಬೋದು. ಜೊತೆಗೆ ವಿಶ್ರಾಂತಿ ತಗೊಳ್ಳೋಕ್ಕೆ ಒಳ್ಳೊಳ್ಳೆ ಪ್ಲೇಸ್ ಇದೆ, ಒಳ್ಳೆ ಮರಕ್ಕೆ ಸಖತ್ ಶೆಲ್ಟ್ರ್ ತೊಗೋಬೋದು. ಅದನ್ನು ಹೇಳ್ದೆ ಅಲ್ಲ, ಒಂದಿನ ಪೂರ್ತಿ ನೀವೇನಾದರೂ ಮೈಸೂರು ಝೂಗೆ ಕೊಡ್ತೀರಾ ಅಂತ ಬಂದರೆ ನಿಜವಾಗ್ಲೂ ಒಳ್ಳೆ ಸ್ಪಾಟು, ಒಳ್ಳೆ ಎಂಜಾಯ್ ಮಾಡ್ಬೋದು, ನಿಧಾನಕ್ಕೆ ಓಡಾಡ್ಬೋದು. ಜೊತೆಗೆ ಇಲ್ಲ ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಹಾಗಾದರೆ ಇದು ನಮಗೆ ವರ್ಕಬಲ್ ಅಲ್ಲ ಅಂತ ಅನ್ಸೋದಾದ್ರೆ ಚಾನ್ಸೇ ಇಲ್ಲ, ನೀವು ವರ್ಕ್ ಮಾಡ್ಬೋದು. ಸೊ ಓಡಾಡ್ಬೋದು. ಹೇಗಂತ ಹೇಳಿದ್ರೆ ಗಾಡಿ ಇರುತ್ತೆ, ಸೊ ಆ ಗಾಡಿ ಮೇಲೆ ಹೋಗ್ಬೋದು. ನಾನು ನಿಮಗೆ ತೋರಿಸ್ತೀನಿ ಆ ಗಾಡಿ ಹೇಗಿರುತ್ತೆ ಅಂತ ಹೇಳಿ. ಅಲ್ಲಿ ಹಾವೆಲ್ಲ ಓಡಾಡ್ತಾ ಇದ್ರು, ನಂಗೆ ಎಷ್ಟು ಭಯ ಆಗ್ತಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ನಾನು ಅದೇ ಅಂತ ಇದ್ದೆ, ದೇವ್ರೇ ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡಿರ್ಬೋದಲ್ಲ ಅಂದರೆ ಎಲ್ಲ ಸಿಸ್ಟಮ್ಯಾಟಿಕ್ ಆಯಿತಾ. ಒಂದು ಕಡೆ ಹೋಗ್ತಿದ್ದಂಗೆ ಇನ್ನೊಂದು ಕಡೆ, ಇನ್ನೊಂದು ಕಡೆ ಹೋಗ್ತಿದ್ದಂಗೆ ಮತ್ತೊಂದು ಕಡೆ, ಪ್ರತಿ ಒಂದು ಕಡೆನೂ ಸಿಸ್ಟಮ್ಯಾಟಿಕ್ಕಾಗಿ ತುಂಬ ಚಂದ ಮಾಡಿದರು. ಮೇಂಟೈನ್ ಮಾಡಿರುವಂತಹ ಪ್ರತಿ ಒಂದು ಹಾರ್ಡ್ ವರ್ಕರ್ಸಿಗೂ thank you so much. ಹಾಗೆ ಇದನ್ನೆಲ್ಲ ನಮಗೆ ಕೊಡುವಂತಹ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದೆಲ್ಲ ನೋಡ್ಬೋದು, ಇಲ್ಲಾಂದರೆ ನಾರ್ಮಲಾಗಿ ನಾವು ನೋಡೋಕ್ಕಾಗಲ್ಲ. ಬಟ್ ಇದನ್ನು ನಾವು ಒಂದು ಝೂ ಅಲ್ಲಿ, ಪಾರ್ಕಲ್ಲಿ ನೋಡ್ತೀವಿ ಅಂದರೆ ಅದೇ ಒಂದು ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ಇಷ್ಟು ನೀವು ನೋಡ್ತಾ ನೆಕ್ಸ್ಟ್ ನೀವು ನೋಡ್ಬೋದು ಕ್ರೊಕೊಡೈಲು, ಕಪ್ಪೆ, ಆಮೆ, ಅದರೊಳಗೆಲ್ಲ ವಿವಿಧತೆ ಇತ್ತು. ನಾನು ಅದೇ ಅಂತ ಇದ್ದೆ, ಯಪ್ಪ ಆಮೆಗಳ ಮಹಾಸಾಗರನೇ ಅಲ್ಲಿತ್ತು ಅಂತಲೇ ಹೇಳ್ಬೋದು. ಕ್ರೊಕೊಡೈಲಲ್ಲಿ ಲೈಕ್ ಮೊಸಳೆಯಲ್ಲಿ ಎಷ್ಟು ವಿವಿಧತೆ ಇದೆ ಅಂದರೆ ಅಷ್ಟು ವಿವಿಧತೆ ಇತ್ತು. ಅಷ್ಟೆಲ್ಲ ಟೈಪ್ಸ್ ಆಫ್ ಮೊಸಳೆ, ಟೈಪ್ಸ್ ಆಫ್ ಹಾವು, ಜಿಂಕೆ, ಏಡಿ, ಆಮೆ ಎಲ್ಲದೂ ಕೂಡ ಇದೆ. ಬರೀ ಪಕ್ಷಿ ಒಂದೇ ಅಲ್ಲ, ಪಕ್ಷಿಲಾದ್ರೂ ನಾವು ಪ್ರತಿ ಸಲ ನೋಡ್ಬೋದು, ಒಂದು ಎರಡಕ್ಕೆ ಹೋದಾಗ ವೆರೈಟೀಸ್ ಆಫ್ ಪಕ್ಷಿ ನೋಡ್ಬೋದು. ಬಟ್ ಹಾವು, ಮೊಸಳೆಯಲ್ಲೆಲ್ಲ ನಾವು ವೆರೈಟೀಸ್ ನಾವು ನೋಡಿರ್ಲಿಕ್ಕೆ ಇಲ್ಲ. ಬಟ್ ಇಲ್ಲಿ ನಾವು ನೋಡ್ಬೋದು ಅದನ್ನೆಲ್ಲ ಸಹ.
ಅಲ್ಲಿ ಒಳಗಡೆ ಮತ್ತೊಂದು ಇದೆ. ಒಬ್ಬ ಹುಲಿ ಬಿಳಿ ನಾಯಿ ಮರಿ, ಕಪ್ಪು ನಾಯಿ ಮರಿ ಕುಂತಂಗೆ ಕುಂತೈತಿ.
ಇನ್ನು ಬ್ಲ್ಯಾಕ್ ಚೀತಾ ನೋಡಿ ಮುಗಿಸಿ ಈಗ ನಾವು ಬಂದಿದ್ದು ಮೊಸಳೆ ಕಡೆಗೆ. ಸೊ ಮೊಸಳೆದು ಏನು ಗೊತ್ತಾ, ಒಂದು ಟ್ಯಾಲೆಂಟು, ಒಂದು ಸಲ ಸ್ಟ್ರಕ್ ಆಗಿರತ್ತೆ ಆಯಿತಾ. ನೀವು ಅದನ್ನು ನೋಡಿದಾಗ ಹಾಂ ಏನೋ ಸತ್ತು ಬಿದ್ದಿದೆಯಾ ಅಥವಾ ಗೊಂಬೆನಾ ಅಂತೆಲ್ಲ ಅನಿಸ್ಬೋದು. ಬಟ್ ನಿಜವಾಗ್ಲೂ ಮೊಸಳೆಗೆ ಒಂದು ಒಳ್ಳೆ ಟ್ಯಾಲೆಂಟ್ ಅಂದರೆ ಅದು ಸ್ಟ್ರಕ್ಕಾಗಿ ನಿಂತಿರುತ್ತೆ, ಬಂದಿದೆ ಡಾ ದಾಳಿ ಮಾಡಿಬಿಡತ್ತೆ. ಸೊ ಇಲ್ಲಿ ನೀವು ನೋಡ್ತೀರಾ, ಒಂದೆರಡು ತೋರಿಸ್ತೀನಿ ಮೊಸಳೆ ಹೆಂಗಿರತ್ತಂದರೆ ಸ್ಟ್ರಕ್ಕಾಗಿ ಕುಂತ್ಬಿಡುತ್ತೆ ಗೊಂಬೆ ಥರ. ನಾನು ನಿಜವಾಗ್ಲೂ ಅದು ಬದುಕಿದೆಯಾ ಅಂತ ಹೇಳೋಕ್ಕೂ ಹಿಂಗೆ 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 ಮಾಡುತ್ತೆ. ಆಮೇಲೆ ಇಲ್ಲಿ ಸೊ ಓಪನ್ ಇರಲು ಅಷ್ಟು ಪಕ್ಷಿಗಳನ್ನ ಬಿಟ್ಟಿದ್ರು, ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಅದು ಫುಲ್ ಹಾರಾಡ್ತಾ ಅದ್ರ ಒಂದು ಇದರೊಳಗೆ ಇದ್ದಿದ್ರು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದೇ ಮೊಸಳೆಗಳು ನಾನು ಹೇಳಿರೋದು. ಸುಮ್ಮನೆ ಸ್ಟ್ರಕ್ಕಾಗಿ ಕೂತ್ಬಿಟ್ಟಿದ್ದಾರೆ ಹಿಂಗೆ ಒಂದು ಗೊಂಬೆ ಹೇಗೆ ಕೂತ್ಕೊಳ್ಳೋಕೆ ಹಾಗೆ ಕೂತಿದ್ರು. ಅದನ್ನೆಲ್ಲ ನೋಡಿ ನನಗೆ ವಿಚಿತ್ರ ಅನ್ನಿಸ್ತು. ಸೊ ನೋಡ್ತಾ ಇದ್ದೀರಾ, ಇಷ್ಟೆಲ್ಲ ವಿಡಿಯೋಸ್ ತೋರಿಸಿ ಇಷ್ಟೆಲ್ಲ ನಾನು ಕೊಟ್ಟಿರುವಂತಹ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈಗ ಮನೆಗೆ ಹೋಗುವಂಥ ಟೈಮ್ ಆಯಿತು. ಮನೆಗೆ ಹೋಗೋದಕ್ಕಿಂತ ನಾನು ಹೋಗ್ತಾ ಇರೋವಂಥದ್ದು ನೆಕ್ಸ್ಟು ಅರಮನೆಗೆ. ಸೊ ಅರಮನೆಯಲ್ಲಿ ಲೈಟಿಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವೇನಾದರೂ ದಸರಾ ಟೈಮಲ್ಲಿ ಹೋದರೆ ಪ್ರತಿದಿನವೂ ಅರಮನೆಯಲ್ಲಿ ಲೈಟಿಂಗ್ ಹಾಕ್ತಾರೆ. ಹಾಗೇನಾದರೂ ನೀವು ಸ್ಯಾಟರ್ಡೆ ಸಂಡೇ ಹೋದರೆ ಆವಾಗ ಕೂಡ half an hour one hour lightings ಹಾಕ್ತಾರಂತೆ. So ಆವಾಗ ನೀವು ಹೋಗ್ಬೋದು. ನೀವೇನಾದರೂ ಮೈಸೂರಿಗೆ ಬರೋ ಪ್ಲ್ಯಾನ್ ಹಾಕ್ತಿದ್ರೆ ನಿಮಗೆ ಸಿಗುವಂತಹ ಆಪ್ಷನ್ಸ್ ಹಲವಾರು ಅಂತಲೇ ಹೇಳ್ಬೋದು. ಅದರೊಳಗೂ ಮಿಸ್ ಮಾಡದೆ ಮೈಸೂರು ಝೂ, ನಮ್ಮ ಚಾಮುಂಡೇಶ್ವರಿ ಅಮ್ಮನವರ ಬೆಟ್ಟಕ್ಕೆ, ಹಾಗೆ ಮೈಸೂರು ಅರಮನೆ ನೋಡೋಕೆ ಬನ್ನಿ. ಯಾಕಂತ ಹೇಳಿದ್ರೆ ಮೈಸೂರು ಅಂದ್ರ ಕೂಡಲೇ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಲ್ವಾ. ದಸರಾ ಟೈಮಲ್ಲಿ ನಾನು ಹೋಗಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಬ್ರೋ ಅಂತ ಹೇಳ್ಬಿಟ್ಟಿದ್ದೆ. ಸೊ ನೀವು ಆವೊಂದು ತಪ್ಪು ಮಾಡಬೇಡಿ, ಫ್ರೀ ಟೈಮಲ್ಲಿ ಹೋಗಿ ಸಖತ್ತಾಗಿರುತ್ತೆ. ಸೊ ಎಂಜಾಯ್ ಮಾಡ್ಬೋದು. ನಾನು ಮನೆಗೆ ಹೋಗುವಂಥ ಟೈಮ್ ಆಯಿತು. ನೋಡ್ತಾ ಇದ್ದರೆ ಎಲ್ಲರೂ ಓಡಾಡಿ ವಿಶ್ರಾಂತಿ ತೊಗೊತಾ ಇದ್ರು. ನಾನು ಸುಮಾರು ಹೊತ್ತು ಅಲ್ಲೇ ಕೂತ್ಕೊಂಡು ಐದು ಐವತ್ತಕ್ಕೆ ನಾನು ಹೊರಟೆ ಮನೆ ಕಡೆಗೆ.
ಸೊ ಇಲ್ಲಿಗೆ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕನ್ನ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ಗೆ ಅಂತ ಹೇಳ್ತಾ, ಸೊ ಇವತ್ತು ಮೈಸೂರು ಝೂನ ಕಂಪ್ಲೀಟ್ ಮಾಡಿದ್ದೀನಿ. ನೆಕ್ಸ್ಟ್ ವೀಕ್ ಹೋಗ್ತಾ.